ಹಕ್ಕು ಒತ್ತೆ ಪತ್ರ ಅಥವಾ ಡಿಪಾಸಿಟ್ ಆಫ್ ಟೈಟಲ್ ಡೀಡ್ ನೋಂದಣಿಗೆ ಸಂಬಂಧಪಟ್ಟಂತೆ ಕಾವೇರಿ ಟೂ ಪಾಯಿಂಟ್ ಓ ತಂತ್ರಾಂಶದಲ್ಲಿ ನೂತನ ಕ್ರಮಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಕಾವೇರಿ ಟೂ ಪಾಯಿಂಟ್ ಓ ತಂತ್ರಾಂಶವನ್ನ ಲಾಗಿನ್ ಮಾಡ್ಕೊಂಡ ಮೇಲೆ ಇಲ್ಲಿ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ ಇರುತ್ತೆ, ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಪ್ರೀ ರಿಕ್ವಿಸೈಟ್ ಬರುತ್ತೆ, ಅದನ್ನ ಓದ್ಕೊಂಡು ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ಅತಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಅಂತಂದ್ರೆ, select article and sub article ಅಂತ ಇರುತ್ತೆ. ಇಲ್ಲಿ ನೇಚರ್ ಆಫ್ ಡಾಕ್ಯುಮೆಂಟ್ ಅಂತ ಇದ್ದಲ್ಲಿ ಡಿ ಟಿ ಡಿ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನ ಆಯ್ಕೆ ಮಾಡ್ಕೋಬೇಕು. ಆರ್ಟಿಕಲ್ ಅಂತ ಇದ್ದಲ್ಲಿ agreement relating to deposit of title deeds pawn or pledge ಅಂತ ಇರುತ್ತೆ, ಅದನ್ನ ಆಯ್ಕೆ ಮಾಡ್ಕೋಬೇಕು. ಸಬ್ ಆರ್ಟಿಕಲ್ ಅಲ್ಲಿ six one deposit of title deed more than ten lakhs ಅಥವಾ six one point one deposit of title deed up to ten lakh ಅಂತ ಇರುತ್ತೆ. ಯಾವುದು ಸೂಕ್ತನೋ ಅದನ್ನ ನೀವು ಆಯ್ಕೆ ಮಾಡಿಕೊಂಡು ನಂತರ ಇಲ್ಲಿ ವಿವರ ಬರುತ್ತೆ. Nature of document D T D, article ಯಾವುದು ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡಲಾಗಿರುತ್ತೆ. ಸಬ್ ಆರ್ಟಿಕಲ್ ಯಾವುದು ಅನ್ನೋದನ್ನು ಕೂಡ ಇಲ್ಲಿ ಮೆನ್ಷನ್ ಆಗಿರುತ್ತೆ. ನಂತರ ಇಲ್ಲಿ ಕಂಟಿನ್ಯೂ ಅಂತ ಇರುತ್ತೆ, ಕ್ಲಿಕ್ ಮಾಡ್ಕೋಬೇಕು. ಸ್ವತ್ತಿನ ಪ್ರಕಾರ ಯಾವುದು, ಆ, ಕೃಷಿಯನ ಅಥವಾ ಕೃಷಿಯೇತರ ಅನ್ನೋದನ್ನ ಆಯ್ಕೆ ಮಾಡ್ಕೋಬೇಕು. ಉದಾಹರಣೆಗೆ ನಾನು ಕೃಷಿಯೇತರ ತಗೊಂಡಿದ್ದೀನಿ. ಸ್ವತ್ತು ಯಾವ ವ್ಯಾಪ್ತಿಗೆ ಬರ್ತದೆ ಅನ್ನೋದನ್ನ ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗ್ತದೆ. ನಾವು ಉದಾಹರಣೆ ನಾನು ಈ ಆಸ್ತಿನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಸ್ವತ್ತಿನ ಜಿಲ್ಲೆ ಯಾವುದು ಅನ್ನೋದನ್ನ ಆಯ್ಕೆ ಮಾಡ್ಕೋಬೇಕು. ಸ್ವತ್ತಿನ ಉಪನೋಂದಣಾಧಿಕಾರಿ ವ್ಯಾಪ್ತಿ ಯಾವುದು ಅನ್ನೋದನ್ನ ಇಲ್ಲಿ ಆಯ್ಕೆ ಮಾಡ್ಕೋಬೇಕು. ಅದರ ಇಂಡೆಕ್ಸ್ ವಿಲೇಜ್, ಅದರ ರೋಡ್ ಮತ್ತೆ ಅದರ ಪಿ ಐ ಡಿ ಸಂಖ್ಯೆಯನ್ನ ಇಲ್ಲಿ ಮೆನ್ಷನ್ ಮಾಡಬೇಕು. ಎಲ್ಲಾ ಮಾಹಿತಿನ ಒದಗಿಸಿದ ನಂತರ ಇಲ್ಲಿ ಸರ್ಚ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಸ್ವತ್ತಿನ ಗುರುತಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಗುರುತಿನ ಸಂಖ್ಯೆಯನ್ನು ಹಾಕೋಬೇಕು. ಇಲ್ಲಿ ಆಡ್ ಪ್ರಾಪರ್ಟಿ ನಂಬರ್ ಅಂತ ಇರುತ್ತೆ, ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸಂಬಂಧಪಟ್ಟಂತ ಇನ್ನೊಂದು ಸ್ವತ್ತಿನ ನಂಬರ್ ಅನ್ನ ನಾವು ಮೆನ್ಷನ್ ಮಾಡ್ಕೋಬೇಕಾಗ್ತದೆ. ತದನಂತರ ಇಲ್ಲಿ ಸೆಲೆಕ್ಟ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿಕೊಂಡು ನಂತರ ಎಲ್ಲಾ ಮಾಹಿತಿಯನ್ನ ನೋಡಿಕೊಂಡು ಇಲ್ಲಿ ಸೇವ್ ಪ್ರಾಪರ್ಟಿ ಅಂಡ್ ಕಂಟಿನ್ಯೂ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಂಡ ಮೇಲೆ let's enter the property schedule ಅಂತ ಒಂದು ವಿಭಾಗ ಬರ್ತದೆ. ಸ್ಕ್ರೋಲ್ ಡೌನ್ ಮಾಡಿದ್ರೆ ಡಿಸ್ಕ್ರಿಪ್ಷನ್ ಆಫ್ ಪ್ರಾಪರ್ಟೀಸ್ ಅಂತ ಇರ್ತದೆ. ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಹಾಕಿ ಸೇವ್ ಅಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ಮತ್ತೊಂದು ಮಹತ್ವದ ಅಂಶ ಅಂತಂದ್ರೆ ಇಲ್ಲಿ ಎಕ್ಸಿಕ್ಯೂಟೆಂಟ್ ಅಂತ ಇರ್ತದಲ್ಲ, ಅಲ್ಲಿ ಓನರ್ ನೇಮ್ ಅನ್ನ ನಾವಿಲ್ಲಿ ಚೇಂಜ್ ಮಾಡಬಹುದು. ಎಕ್ಸಿಕ್ಯೂಟೆಂಟ್ ಒನ್ ಅಂತ ಇರ್ತದೆ, ಅದು ಓನರ್ ನೇಮ್. ಹಳೆಯ ಓನರ್ ನೇಮ್ ಅನ್ನ ಚೇಂಜ್ ಮಾಡಬಹುದು. ಈಗಿನ ಖರೀದಿದಾರರ ಹೆಸರನ್ನ ಮೆನ್ಷನ್ ಮಾಡಿಕೊಂಡು ಮುಂದಿನ ಹಂತಗಳಿಗೆ ಹೋಗಿ ಈ ನೋಂದಣಿ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಇಲಾಖೆಯ ಸಾಮಾಜಿಕ ಜಾಲತಾಣಗಳನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.